ಮಗುನ ಕಿತ್ಕೊಂಡಿರೋದು ನಿಮ್ಮ ಅಪ್ಪನೇ ಅಂತ ಹೇಳೋಕ್ಕೆ ನಮ್ಮ ಹತ್ರ ಯಾವುದೇ ಪ್ರೂಫ್ ಕೂಡ ಇಲ್ಲ. He is a strong person. ಆಸ್ಪತ್ರೆಯವರು ಕೂಡ ನಮ್ಮ ಹತ್ರ ಯಾವುದೇ ರೀತಿ ಬಾಯಿ ಬಿಡಲ್ಲ. ಆದರೆ ಒಂದು ದಾರಿ ಇದೆ. ಆ ಕೆಲಸ ನಿನಗೆ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಅಂತ ಏನೋ ಯೋಚಿಸ್ತಾ ಹೇಳ್ದ. ತಾನು ಮಗುನ ಹುಡ್ಕೋದಕ್ಕೆ ಏನು ಮಾಡೋಕ್ಕೂ ಸಿದ್ಧ ಅನ್ನೋ ಹಾಗೆ ಐರಾ ಸಿಂಧೂರ್ ಕಡೆ ನೋಡ್ತಾ ಇದ್ಲು.
ಅಕ್ಷತ್ಗೆ ನಿನ್ನ ಮಗು ಬಗ್ಗೆ ಸುಳು ಇರ್ಬೋದು. ಅವನ ಹತ್ರ ನಿನಗೆ ತಿಳಿದೇ ಇರೋ ಇನ್ನಷ್ಟು ರಹಸ್ಯಗಳು ಇರಬಹುದು.
ಸಿಹಿ ಕೈಯಲ್ಲಿ ಯಾವುದೋ ಬಾಕ್ಸ್ ಇತ್ತು. ಮಮ್ಮಿ, ನೀನು ಯಾಕೆ ಇಲ್ಲೇ ಮಲಗಿದೀಯಾ ಅಂತ ಸಿಹಿ ಮುದ್ದಾಗಿ ಕೇಳಿದ್ಲು.
ಅದು ಪುಟ್ಟ, ಸುಸ್ತಾಗಿ ಸುಮ್ಮನೆ ಕೂತಿದ್ದೆ, ಹಾಗೆ ನಿದ್ದೆ ಬಂದ್ಬಿಡ್ತು. ಅದಿರ್ಲಿ, ಇದೇ ನಿನ್ ಕೈಯಲ್ಲಿ
ಅಂತ ಹೇಳಿ ಸಿಹಿನ ಮುದ್ದಾಗಿ ಕೇಳ್ತಾ ಐರಾ ಮೇಲಕ್ಕೆದ್ಲು. ಮಮ್ಮಿ, ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ? ಅದಕ್ಕೆ ಈ ಹೋಟ್ಲಲ್ಲಿ ಸ್ಟೇ ಮಾಡ್ತಿರೋ ಎಲ್ಲ ಮಕ್ಕಳಿಗೂ ಹ್ಯಾಟು, ಆಮೇಲೆ ವೈಟ್ ಕಲರ್ ಶರ್ಟು ಮತ್ತು ಚಾಕ್ಲೇಟ್ ಕೊಟ್ಟಿದ್ದಾರೆ ಮಮ್ಮಿ. ಈಗ ಹೌಸ್ ಕೀಪಿಂಗ್ ಅವ್ರು ಬಂದು ಕೊಟ್ಟು ಹೋದರು. ಇದನ್ನು ನೋಡಿ ಐರಾಗೆ ಆಶ್ಚರ್ಯ ಆಯಿತು.
ಈ ಸಿಡುಕ್ಮೂರ್ತಿ ಸಿದ್ಧಾರ್ಥಗೂ ಒಳ್ಳೆ ಗುಣಗಳು ಇದ್ದಂಗಿದೆ ಅಂತ ಅನ್ಕೊಂಡು ವಾಶ್ರೂಮ್ ಕಡೆ ಹೊರಟ್ಲು ಐರಾ.
ಸ್ವಲ್ಪ ಸಮಯದ ನಂತರ ಫ್ರೆಶ್ ಆಗಿ ರೆಡಿಯಾಗಿ ಆಚೆ ಬಂದಳು ಐರಾ.
ಪುಟ್ಟ, mom has some work today. ನಾನು ಆಚೆ ಹೋಗ್ತಿದ್ದೀನಿ, ನೀನು ಜಾಸ್ತಿ ಅಲ್ಲಿ ಇಲ್ಲಿ ಅಲಿಬೇಡ, ಸರಿನಾ
ಅಂತ ಹೇಳಿ ಐರಾ ಅಲ್ಲಿಂದ ಹೊರಟ್ಲು. ರೂಮಿಂದ ಆಚೆ ಹೋದ್ಮೇಲೆ ಸಡನ್ನಾಗಿ ಐರಾಗೇನೋ ನೆನಪಾಗಿ ಮತ್ತೆ ರೂಮ್ ಡೋರ್ ಓಪನ್ ಮಾಡಿ ಒಳಗಡೆ ಬಂದ್ಲು.
ಸಿಹಿ, ನಾನು ಹೇಳಿದ್ದು ನೆನಪಿದೆ ತಾನೇ? ರೂಮಿಂದ ಆಚೆ ಬರಬೇಡ. ನಮ್ಮ ರೂಮ್ ಪಕ್ಕದಲ್ಲಿರೋ ರೂಮಲ್ಲಿ ಮೆಂಟಲ್ಸ್ಗಳಿದ್ದಾರೆ, ಹುಷಾರು ಕಣೆ. ಒಬ್ಬ ಒಬ್ಬ ದೊಡ್ಡವನು, ದೊಡ್ಡ ಮೆಂಟ್ಲು, ಇನ್ನೊಬ್ಬ ಅವ್ರ ಚಿಕ್ಕ ತಮ್ಮ, ಅವನು ಇನ್ನೊಂದು ಮೆಂಟ್ಲು. ಅದಕ್ಕೆ ನೆನಪಿರ್ಲಿ
ಅಂತ ಜೋರಾಗಿ ಹೇಳಿದ್ಲು ಐರಾ. ಇದನ್ನ ಕೇಳಿ ಸಿಹಿ ಜೋರಾಗಿ ನಗಕ್ಕೆ ಸ್ಟಾರ್ಟ್ ಮಾಡಿದ್ಲು. <laughs> Okay mummy. ಐರಾ ಅಲ್ಲಿಂದ ಹೊರಟ್ಲು. ತನ್ನ ಹಳೆಯ ಕ್ಲಾಸ್ಮೇಟ್ ಸಿಂಧೂರ್ನ ಮೀಟ್ ಆಗಬೇಕು ಅಂತ ಹತ್ತಿರದಲ್ಲಿರೋ ಒಂದು ಕೆಫೆಗೆ ಹೋದ್ಲು. ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರೋ ಸಿಂಧೂರು ತನ್ನ ಮಗುನ ಹುಡುಕೊಳ್ಳೋಕ್ಕೆ ಯಾವುದಾದ್ರೂ ರೀತಿ ಹೆಲ್ಪ್ ಮಾಡ್ಬೋದಾ ಅಂತ ಕೇಳೋಣ ಅಂತ ಮೀಟ್ ಆಗಕ್ಕೆ ಹೋದ್ಲು.
ಕೆಫೆಲಿ ಸಿಂಧೂರ್ಗೋಸ್ಕರ ವೇಟ್ ಮಾಡ್ತಿರೋ ಐರಾ ಎದುರಿಗೆ ಸಿಂಧೂರು ಪೊಲೀಸ್ ಡ್ರೆಸ್ಸಲ್ಲಿ ಬಂದಿದ್ದು ಅವಳಿಗೆ ಒಂಥರ ಖುಷಿಯಾಗಿ ಎದ್ದು ನಿಂತ್ಕೊಂಡ್ಳು. ಫಿಟ್ನೆಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಿದ್ದ ಸಿಂಧೂರು. ಐರಾ ಇಷ್ಟೊಂದು ಫಿಟ್ ಆಗಿರೋದು ನೋಡಿ ಅವನಿಗೆ ತುಂಬಾ ಖುಷಿ ಆಯಿತು.
ವೆಲ್ ಡನ್ ಐರಾ, ಮುಂಚಿನ ಥರನೇ ಆಗಿದೆಯಾ?
ಖುಷೀಲಿ ಐರಾಗೆ ಶೇಕ್ ಹ್ಯಾಂಡ್ ಮಾಡ್ದ. ಸಿಂಧೂರು ಪೊಲೀಸ್ ಯೂನಿಫಾರ್ಮ್ ಡ್ರೆಸ್ಸಲ್ಲೇ ಬಂದಿರೋದನ್ನು ನೋಡಿ ಐರಾ ಆನ್ ಡ್ಯೂಟಿಲೇ ಇರಬೇಕು ಅಂದ್ಕೊಂಡು ನಡೆದಿರೋ ಎಲ್ಲ ಘಟನೆನೂ ಸಿಂಧೂರ್ ಮುಂದೆ ಹೇಳಿದ್ಲು. ಐರಾ ನಡೆದಿದ್ದ ಎಲ್ಲನೂ ಬಿಡಿಸಿ ಸಿಂಧೂರ್ ಮುಂದೆ ಹೇಳಿದ್ಲು. ಇದನ್ನೆಲ್ಲ ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡ ಸಿಂಧೂರು ನಿಟ್ಟುಸಿರು ಬಿಡ್ತಾ ಹೇಗೆ ಮಗುನ ಹುಡ್ಕೋದು ಅಂತ ಯೋಚಿಸ್ತಾ ಕೂತ.
ಐರಾ, ಮಗುನ ಕಿತ್ಕೊಂಡಿರೋದು ನಿಮ್ಮ ಅಪ್ಪನೇ ಅಂತ ಹೇಳೋಕ್ಕೆ ನಮ್ಮ ಹತ್ರ ಯಾವುದೇ ಪ್ರೂಫ್ ಕೂಡ ಇಲ್ಲ. He is a strong person. ಆಸ್ಪತ್ರೆಯವರು ಕೂಡ ನಮ್ಮ ಹತ್ರ ಯಾವುದೇ ರೀತಿ ಬಾಯಿ ಬಿಡಲ್ಲ. ಆದರೆ ಒಂದು ದಾರಿ ಇದೆ. ಆ ಕೆಲಸ ನಿನಗೆ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಅಂತ ಏನೋ ಯೋಚಿಸ್ತಾ ಹೇಳ್ದ. ತಾನು ಮಗುನ ಹುಡ್ಕೋದಕ್ಕೆ ಏನು ಮಾಡೋಕ್ಕೂ ಸಿದ್ಧ ಅನ್ನೋ ಹಾಗೆ ಐರಾ ಸಿಂಧೂರ್ ಕಡೆ ನೋಡ್ತಾ ಇದ್ಲು.
ಅಕ್ಷ.